Good morning laddu. ಓನು ಚಳಿ ಆಗ್ತೈತಾ? ಅಕ್ಕ ಇಲ್ಲಮ್ಮ, ಅಕ್ಕ ಇಲ್ಲಿ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನನ್ನ ವರ್ಕೌಟ್ನ Day 2. ಬೆಳಿಗ್ಗೆ ಬೇಗ ಎದ್ದು ವರ್ಕೌಟ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಚಳಿ ಜಾಸ್ತಿ ಇರೋದ್ರಿಂದ ಬೆಳಿಗ್ಗೆ ಬೇಗ ಏಳೋದಕ್ಕೆ ಆಗೇ ಇಲ್ಲ, ವರ್ಕೌಟ್ ಕೂಡ ಮಾಡಲಿಲ್ಲ. ಅಷ್ಟು ತಿಂಡಿ ಎಲ್ಲ ಮಾಡಿಟ್ಟು ಆಮೇಲೆ ವರ್ಕೌಟ್ನ ಮಾಡ್ಕೋಬೇಕು. ಈಗ ಬೆಳಿಗ್ಗೆಗೆ ಅನ್ನ ಉಳ್ದೋಗ್ಬಿಟ್ಟಿದೆ. ಆ ಅನ್ನ ಯೂಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಈ ಥರ ಉಳ್ದಿರೋ ಅನ್ನದಲ್ಲಿ ರೊಟ್ಟಿನ. ಸೊ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ, ಚೆನ್ನಾಗಿ ಬರುತ್ತಾ ಚೆನ್ನಾಗಿ ಬರಲ್ವಾ ಅಂತ ನೋಡೋಣ ಬನ್ನಿ.
ತಿಂಡಿ ಮಾಡೋಕ್ಕೂ ಮುಂಚೆ ಇವಾಗ ಒಂದು ಗ್ಲಾಸ್ ಬಿಸಿ ನೀರನ್ನ ಕುಡಿದು ಆಮೇಲೆ ತಿಂಡಿ ಗಿಡಕ್ಕೆ ಹೋಗ್ತೀನಿ.
Say what you wanna say to me now. I wanna wake up with you in the morning. Show me there's nothing fake to me now.
ಆಮೇಲೆ ಕೊಡ್ತೀನಿ ನಿಂಗೆ ಅಂದೆ. ಓಕೆ, ಕಡಲೆ ಬೀಜ ಬೇಕಾ? ಪ್ಲೇಟ್ ಕೊಡ್ಬೇಕಾ ನಿಂಗೆ? ಏಯ್, ಇನ್ನ ಉರ್ದೇ ಇಲ್ಲ, ಅಲ್ಲಿ ಉರ್ದಿಲ್ಲ ಇನ್ನ. ನೋಡಿ ಇವಾಗ ಉರಿತಾ ಇದೀನಿ. ನೀನೇ ಮಾಡು. ಮಾಡ್ತೀಯ ತಿಂಡಿ ಮಾಡ್ತೀಯ ನೀನು? ಟಿಶ್ಯೂ ಅಚ್ಚು ಅಚ್ಚು ಕೂಗು ಅಚ್ಚು ಉಣ್ಸ್ಬೇಕಾ? ಏನ್ ತಿಂತಾ ಇದ್ಯಾ? ಏನದು ಏನದು ಗೊತ್ತಿಲ್ಲ ನಿಂಗೆ? ಆಪಲ್. ABC juice ಮಾಡೋದು ಇಲ್ಲೇ ಆಪಲ್ಗಳೆಲ್ಲ ತಿನ್ಕೊಂಡ್ಬಿಡ್ತಾ ಇದೀರ. ಲಡ್ಡು ಕುಡಿತೀಯಾ? ABC juice ಕುಡಿತೀಯಾ? ಯಾಕೆ? ಏನೇನ್ ಹಾಕಿದ್ದೀರಾ ಇದಕ್ಕೆ? ಏನೇನ್ ಹಾಕಿದ್ದೀರಾ?
Apple, beetroot.
ನಂಗೆ ಈ ಜ್ಯೂಸ್ಗಳು ಇದು ಕುಡಿಯೋದು ಅಂದ್ರೆ ಆಗಲ್ಲ. ವರ್ಕೌಟ್ ಬೇಕಾದ್ರೆ ಮಾಡ್ಬಿಡ್ಬೋದು. ಈ ABC juice ಅದನ್ನೆಲ್ಲ ಕುಡಿಯೋದು ಅಂದ್ರೆ ತುಂಬಾ ಕಷ್ಟ. ಆಪಲ್ ಜ್ಯೂಸ್, ಆಪಲ್ ಜ್ಯೂಸ್ ಅಮ್ಮ, ಇಲ್ಲೋಡು ಗ್ರೇಪ್ ಜ್ಯೂಸು ನೋಡು, ಗ್ರೇಪ್ ಜ್ಯೂಸ್ ಐತೆ, ಕುಡಿ, ಟೇಸ್ಟ್ ಮಾಡು, ಸ್ವಲ್ಪ ಟೇಸ್ಟ್ ಮಾಡು. ಎಣ್ಣೆ ಸೋರ್ಕೊಂಡು ಮೆತ್ಕೊಂತಿರ್ಲಿಲ್ಲ ಅನ್ಸುತ್ತೆ, ಸ್ವಲ್ಪ ತೆಳ್ಳ ಕಲ್ಸ್ಕೊಂಡಿರೋದ್ರಿಂದ ಕೈ ಗಂಟಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ನೀರ್ ಕೈ ಮಾಡ್ಕೊಂಡು ತಟ್ಕೊಂತಾ ಇದ್ದೀನಿ.
ತುಂಬ ಚೆನ್ನಾಗಿ ಬಂದಿತ್ತು. ನಾನು ಉಳಿದಿರೋ ಅನ್ನದಲ್ಲಿ ಯಾವತ್ತೂ ಮಾಡಿರಲಿಲ್ಲ ಈ ಥರ. ಬಟ್ ಹೋಟೆಲಲ್ಲಿ ನಮಗೆ ಅಕ್ಕಿ ರೊಟ್ಟಿ ಕೊಡ್ತಾರಲ್ಲ, ಅದೇ ಥರ ಇತ್ತು. ಅನ್ನನ ವೇಸ್ಟ್ ಮಾಡೋ ಬದಲು ಈ ಥರ ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಫೈನಲಿ ರೊಟ್ಟಿಗಳು ರೆಡಿ ಆಯ್ತು. ಈಗ ಅವರಿಗೆ ತಿಂಡಿ ಹಾಕೊಳ್ಳೋಣ ಫಸ್ಟ್. ಇವತ್ತಿನ ತಿಂಡಿಗೆ ಅಕ್ಕಿ ರೊಟ್ಟಿ, ಕ್ಯಾರೆಟ್ ಮತ್ತೆ ಸೌತೆಕಾಯಿ ಸೊಪ್ಪಿನ ಪಲ್ಯ, ಶೇಂಗಾ ಚಟ್ನಿ ಮತ್ತೆ ಮೊಸರು, ಇದಿಷ್ಟು ತಿಂಡಿ. ಇದು ನನ್ನ ಪ್ಲೇಟು. ರೊಟ್ಟಿ, ಕ್ಯಾರೆಟ್ ಮತ್ತೆ ಸೌತೆಕಾಯಿ ಪಲ್ಯ, ಮೊಸರು, ಚಟ್ನಿ, ಇದಿಷ್ಟು ಬೆಳಗಿನ ತಿಂಡಿಗೆ. ಸೊ ಇವಾಗ ತಿಂಡಿ ತಿಂದು ಆಮೇಲೆ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು.
ಈಗ ತಿಂಡಿ ಎಲ್ಲ ತಿಂದಾದ್ಮೇಲೆ ಮಧ್ಯದಲ್ಲಿ ಏನಾದರೂ ತಿನ್ನಬೇಕು ಅನ್ಸಿದ್ರೆ ನಾನು ಫ್ರೂಟ್ಸ್ನ ಕಟ್ ಮಾಡ್ಕೊಂಡು ತಿಂತೀನಿ. ಸೊ ಯಾವುದಾದ್ರೂ ಫ್ರೂಟ್ಸ್ ಆಗಿರ್ಬೋದು, ನಮ್ಮ ಮನೇಲಿ ಯಾವ ಫ್ರೂಟ್ಸ್ ಇರುತ್ತೆ ಆ ಫ್ರೂಟ್ಸ್ನ ತಿಂತೀನಿ. ನಮ್ಮನೆಯಲ್ಲಿ ಜಾಸ್ತಿ ಯೂಸ್ ಆಗೋದು ಅಂದರೆ ಫ್ರೂಟ್ಸ್. ಇವ್ರಿಗೂ ಫ್ರೂಟ್ಸ್ ರೂಢಿ ಮಾಡಿದ್ದೀವಿ, ನಾವು ತಿಂತೀವಿ. ಸೊ ಇವಾಗ ಸೀಸನ್ ಇರೋದ್ರಿಂದ ಮ್ಯಾಂಗೋ ತಿಂತಾಯಿದ್ದೀವಿ. ಇದೆಲ್ಲ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ರೈಸ್ ಮಾಡಬೇಕಿತ್ತು. ಸಿಂಪಲ್ಲಾಗಿ ಅದಕ್ಕೆ ಸಾಂಬಾರು ಏನಾದರೂ ಮಾಡಬೇಕಲ್ಲ ಒನ್ ಟೈಮಿಗೆ ಅಂತ ಹೇಳಿ ನಾನೇನು ಮಾಡ್ತಾಯಿದ್ದೀನಿ, ಬೆಳ್ಳುಳ್ಳಿ ಖಾರನ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಖಾರ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ಲು. ಅರ್ಜೆಂಟಾಗಿ ಏನಾದರೂ ಬೇಕು ಸಾಂಬಾರು ಥರದ್ದು ಸಿಂಪಲ್ಲಾಗಿ ಅಂತ ಹೇಳಿದ್ರೆ ಈ ಬೆಳ್ಳುಳ್ಳಿ ಖಾರನ ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ, ಚೆನ್ನಾಗಿ ಜಜ್ಜಿಕೊಂಡು ಅದಕ್ಕೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಸ್ವಲ್ಪ ಉಪ್ಪು, ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕುಟ್ಕೊಂಡು ಅದನ್ನು ಒಗ್ಗರಣೆಗೆ ಹಾಕ್ಕೊಂಡ್ರೆ ಬೆಳ್ಳುಳ್ಳಿ ಖಾರ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಬೇಕಾದ್ರೆ ಟ್ರೈ ಮಾಡಿ. ಈ ಮಳೆಗಾಲದಲ್ಲಂತೂ ಇದು ಟೇಸ್ಟ್ ಸಖತ್ತಾಗಿರುತ್ತೆ. ನೆಕ್ಸ್ಟು ನಾನು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ರೈಸು, ಅದಕ್ಕೆ ಬೆಳ್ಳುಳ್ಳಿ ಖಾರ, ಫ್ರೂಟ್ಸ್ ಯಾವ್ದು ಬೇಕಾದರೂ ತೊಗೋಬೋದು, ಫ್ರೂಟ್ಸು ವೆಜಿಟೇಬಲ್ಸ್ ತೊಗೋಬೋದು. ನಾನಿಲ್ಲಿ ಫ್ರೂಟ್ಸ್ ತೊಗೊಂಡಿದ್ದೀನಿ, ಸೀಬೆಹಣ್ಣು ಮತ್ತು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ತಿಂದು ಅಚ್ಚು ಮತ್ತು ಲಡ್ಡುಗೆ ಜೊತೆಗೆ ಎಗ್ ಕೊಡ್ತೀನಿ. ಬಟ್ ನಾನು ಫ್ರೈಡೇ ಆಗಿರೋದ್ರಿಂದ ಸಾಯಂಕಾಲ ಪೂಜೆ ಮಾಡಬೇಕು ಅಂತೇಳಿ ಎಗ್ ತಿಂದಿಲ್ಲ. ಎಲ್ಲ ಮುಗಿದ ಮೇಲೆ 3:30ಗೆ ನಾನು ವರ್ಕೌಟ್ನ ಸ್ಟಾರ್ಟ್ ಮಾಡಿದೆ. ನಾನು ಡೈಲಿ ಏನು ಎಕ್ಸಸೈಸ್ ಮಾಡ್ತೀನೋ ಆ ಎಕ್ಸಸೈಸ್ನ ಕಂಟಿನ್ಯೂ ಮಾಡಿದೆ ಇವತ್ತೂ ಕೂಡ. ನಾನು ಕೂಡ ಎಲ್ಲ ಎಕ್ಸಸೈಸ್ಗಳನ್ನೆಲ್ಲ TV ಯೂಟ್ಯೂಬ್ಗಳಿಂದ ನೋಡಿನೇ ಕಲ್ತಿರೋದು. ಯಾವುದನ್ನು ಇದು ಪರ್ಫೆಕ್ಟಾಗಿಲ್ಲ, ಇಲ್ಲ ಇದು ಮಾಡಬಾರ್ದು, ಇದು ಮಾಡಬೇಕು, ಆ ಥರ ಏನೂ ಇಲ್ಲ. ನಮ್ಗೆ ಯಾವ ಎಕ್ಸಸೈಸ್ನ ಮಾಡೋದಕ್ಕಾಗತ್ತೆ ಅದರಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ಆಗುತ್ತೆ. ಈಗ ನಾವು ಮನೆಯಲ್ಲಿ ಈ ಥರ ವರ್ಕೌಟ್ ಮಾಡೋದ್ರಿಂದ ಇಲ್ಲ ಹೆಲ್ತಿ ಫುಡ್ನ ತಿನ್ನೋದ್ರಿಂದ ನಮ್ಮ ಮಕ್ಳುಗಳು ಕೂಡ ಅದನ್ನೇ ನೋಡಿ ಅದನ್ನೇ ಕಲಿತಾರೆ. ಈಗ ನಾನೇನಾದರೂ ಡಂಬಲ್ಸ್ನ ಹಿಡ್ಕೊಂಡು ವರ್ಕೌಟ್ ಮಾಡ್ತಾಯಿದ್ದೀನಿ ಅಂದರೆ ಲಡ್ಡು ಲಹರಿನೂ ಕೂಡ ಬಂದು ಡಂಬಲ್ಸ್ ತೊಗೊಂಡು ವರ್ಕೌಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾವುದೇ ಒಳ್ಳೆಯದನ್ನು ಸ್ಟಾರ್ಟ್ ಮಾಡಬೇಕಾದ್ರೂ ನಾವು ಸ್ಟಾರ್ಟ್ ಮಾಡಿದ್ರೆ ಅದನ್ನು ನಮ್ಮ ಮಕ್ಳುಗಳು ಕೂಡ ನೋಡಿ ಕಲಿತಾರೆ. ಸೊ ಹೀಗಾಗಿ ನಾನೇನು ಮಾಡ್ತೀನಿ, ನನ್ನೆಲ್ಲ ಎಕ್ಸಸೈಸ್ಗಳನ್ನೂ ನಾನೇ ಒಂದು ಯೂಟ್ಯೂಬ್ ನೋಡಿ ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಬಂದಿದ್ದನ್ನ ನೋಡಿ ಇದನ್ನು ಮಾಡಬೇಕು, ಈ ಥರ ಎಕ್ಸಸೈಸ್ನ ಈ ಥರ ಮಾಡಬೇಕಂತ ಅಂದ್ಕೊಂಡು ಒಂದು ಫಿಕ್ಸ್ ಮಾಡ್ಕೊಂಡಿರ್ತೀನಿ, ಇವತ್ತು ಈ ಎಕ್ಸಸೈಸ್ಗಳನ್ನ ಮಾಡಿ ಮುಗಿಸ್ಬೇಕಂತ ಹೇಳಿ. ಸೊ ಹಾಗಾಗಿ ನನಗೆ ಯಾವುದು ಚೆನ್ನಾಗಿದೆ ಅಂತ ಅನಿಸುತ್ತೆ ಎಕ್ಸಸೈಸು, ನನಗೆ ಯಾವುದು ಬೆನಿಫಿಟ್ ಇದೆ, ಇದರಿಂದ ವರ್ಕ್ ಆಗುತ್ತೆ ಅಂತ ಅನಿಸುತ್ತೆ, ಅಂಥ ವರ್ಕೌಟ್ಗಳನ್ನ ನಾನು ಮಾಡ್ತೀನಿ. ನಾನು ವರ್ಕೌಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಫಿಟ್ಟಾಗಿರೋದಕ್ಕೆ ಟ್ರೈ ಮಾಡಬೇಕು ಅಂತೆಲ್ಲ ನನಗೆ ನನ್ನ ತಲೆಯಲ್ಲಿ ಬಂದಿದ್ದು ನನ್ನ ಹಸ್ಬೆಂಡಿಂದ. ಅವ್ರು ಯಾವಾಗಲೂ ನನಗೆ ಹೇಳೋರು, ನೀನು ಫಿಟ್ಟಾಗಿರು, ಇವಾಗ ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೋಬೋದು, ಫಿಟ್ಟಾಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಮಕ್ಳುಗಳು ಕೂಡ ನಿನ್ನ ನೋಡಿ ಕಲಿತಾರೆ ಅಂತ ಅವರು ನನಗೆ ಡೈಲಿ ಹೇಳಿ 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 ನನಗೂ ಕೂಡ ವರ್ಕೌಟ್ ಮಾಡಬೇಕು ಅಂತ ಹೇಳಿ ಈ ಆಸೆಯಾಗಿ ನಾನು ಇದನ್ನೆಲ್ಲ ಮಾಡ್ತಾಯಿರೋದು. ಇದೆಲ್ಲದಕ್ಕಿಂತ ಮೇಯ್ನ್ ಏನಂತ ಅಂದರೆ, ನಾವು ವರ್ಕೌಟ್ ಸ್ಟಾರ್ಟ್ ಮಾಡಿದ ತಕ್ಷಣವೇ ನಮಗೆ ರಿಸಲ್ಟ್ ಯಾವತ್ತೂ ಬರಲ್ಲ. ಅದಕ್ಕೆ ತುಂಬಾ ಕಷ್ಟಪಡಬೇಕು, ಅದಕ್ಕೆ ಎಫರ್ಟ್ ಹಾಕ್ಬೇಕು ನಾವೂ ಕೂಡ. ಮತ್ತು ನೋಡಿದವ್ರು ಏನಂತಾರೆ, ಅವ್ರು ಇವಾಗ ಹೇಳ್ತಾರೆ, ನೀನು ಎಕ್ಸಸೈಸ್ ಮಾಡ್ತಾಯಿದ್ಯಾ, ಓ ಸಣ್ಣ ಆಗ್ಬಿಟ್ಯಾ, ಏನಾದ್ರು ತಿನ್ನಲ್ಲ ಅಂತಂದರೆ ಓ ಡಯಟ್ ಮಾಡ್ತಾಯಿದ್ಯಾ, ಅದಕ್ಕೆ ಇಷ್ಟೊಂದು ಸ್ಲಿಮ್ ಆಗ್ಬಿಟ್ಟಿದ್ಯಾ. ಅವ್ರು ಏನು ಬೇಕಾದರೂ ಹೇಳ್ಕೊಳ್ಳಿ, ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಬಾರ್ದು. ಅವ್ರು ನಿಮ್ಮನ್ನು ರೇಗಿಸ್ತಾರಾ, ನಗಾಡ್ತಾರಾ ನಿಮ್ಮ ಬಗ್ಗೆ, ಆಡ್ಕೊಳ್ಳಿ. ಯಾವತ್ತಿದ್ರೂ ಮಾತಾಡೋರು ಮಾತಾಡ್ತಾನೇ ಇರ್ತಾರೆ. ನಮ್ಮ ಪಾಡಿಗೆ ನಮ್ಮ ಕೆಲಸಗಳೇನಿರುತ್ತೋ ನಾವು ಅದನ್ನು ಮಾಡ್ತಾನೆ ಹೋದರೆ ನಮಗೆ ಆ ರಿಸಲ್ಟ್ ಬರುತ್ತೆ. ಆ ರಿಸಲ್ಟ್ನ ನೋಡಿ ಮುಂದೊಂದು ದಿನ ಅವ್ರು ಅಂತಾರೆ, ಓ ನಾನು ಅವತ್ತು ಅವ್ರಿಗೆ ಈ ಥರ ಹೇಳಿದ್ದೆ, ನೋಡಿ ಇವಾಗ ಅದು ಎಫೆಕ್ಟ್ ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಸೊ ಯಾರು ನಮ್ಮ ಬಗ್ಗೆ ಮಾತಾಡ್ತಾರೋ ಅವರು ಕೂಡ ನಮ್ಮನ್ನು ನೋಡಿ, ಓ ಇಲ್ಲ ನಾನು ಇದನ್ನು ಮಾಡಬೇಕು ಇವ್ರ ಥರ ಅಂತ ಕಲಿಬೇಕು. ಆವಾಗ ಅವ್ರು ಮಾತಾಡಿದ್ದಕ್ಕೆ ನಾವು ಉತ್ತರ ಕೊಟ್ಟಂಗಾಗುತ್ತೆ.
ಇವಾಗ ನಾನು ಶೋಲ್ಡರ್ ವರ್ಕೌಟ್ನ ಮಾಡ್ತಾಯಿದ್ದೀನಿ. ನಾನು ಹೇಳ್ದಾಗೆ ಡೈಲಿ ಒಂದು ಪಾರ್ಟ್ಸಿಗೆ ಒಂದೊಂದು ಎಕ್ಸಸೈಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಹಾಗೆ ಇವತ್ತು ನಾನು ಮಾಡ್ತಾ ಇರೋದು ಶೋಲ್ಡರ್ ಪಾರ್ಟಿಗೆ. ಡಂಬಲ್ಸ್ ಇರೋರು ಡಂಬಲ್ಸ್ ತೊಗೊಂಡು ವರ್ಕೌಟ್ ಮಾಡ್ಬೋದು. ಅಕಸ್ಮಾತ್ ಇಲ್ಲದೇ ಇರೋರು ನಿಮ್ಮ ಮನೆಯಲ್ಲಿ ವಾಟರ್ ಬಾಟಲ್ ಏನಾದರೂ ಇದ್ದರೆ ಅದನ್ನು ಕೂಡ ಯೂಸ್ ಮಾಡಿಕೊಂಡು ವರ್ಕೌಟ್ನ ಮಾಡ್ಬೋದು.
ಕೊನೆಯಲ್ಲಿ ನಾನು ಒಂದು 30 ನಿಮಿಷಗಳ ಕಾಲ ವಾಕಿಂಗ್ನ ಮಾಡಿ ಕಂಪ್ಲೀಟ್ ಮಾಡಿದೆ ಇವತ್ತಿನ ವರ್ಕೌಟ್ನ. ಮತ್ತು ಫಸ್ಟೇ ವರ್ಕೌಟೆಲ್ಲ ಮಾಡಿ ಆಮೇಲೆ ನಾನು ವಾಕ್ ಮಾಡಿದ್ರಿಂದ ತುಂಬಾ ಸುಸ್ತಾಗಿತ್ತು, ಕಾಲುಗಳೆಲ್ಲ ತುಂಬಾ ನೋಯ್ತಾಯಿತ್ತು.
ವಾಕ್ ಮಾಡೋಷ್ಟ್ರಲ್ಲಿ ಸುಸ್ತಾಗ್ಬಿಡ್ತಂಗೆ. ನಾನು ಸ್ಟಾರ್ಟ್ ಮಾಡಿದ್ದು 3:30ನಲ್ಲಿ, ಟೈಮ್ 4:45. 3:30ಯಿಂದ 4:45 ತನಕ ವರ್ಕೌಟ್ ಮತ್ತು ವಾಕಿಂಗ್ ಇಷ್ಟನ್ನು ಮಾಡಿದ್ದೀನಿ. ವರ್ಕೌಟ್ ಎಲ್ಲ ಮುಗಿಯೋಷ್ಟರಲ್ಲಿ ನಮ್ಮ ಲಡ್ಡು ಬೇಬಿ ಕೂಡ ಎದ್ದು ಬಂದಿದೆ. ಸೊ ಎದ್ದು ಬಂದು ಮೊಟ್ಟೆ ತಿಂತಾ ಇದೆ, ಮೊಟ್ಟೆ ಮೊಟ್ಟೆ ಅಲ್ಲಮ್ಮ.
ನನ್ನೆಲ್ಲ ಕೆಲಸಗಳೆಲ್ಲ ಮುಗಿದು ನನ್ನ ಊಟದ ಟೈಮಿಂಗ್ಸ್ ಆಗಿತ್ತು 7 o'clock. 7 o'clockಗೆ ಸ್ವಲ್ಪ ಬಿರಿಯಾನಿ ಜೊತೆಗೆ ಸೌತೆಕಾಯಿ ಈರುಳ್ಳಿ ತೊಗೊಂಡು ನಾನು ಊಟನ ಕಂಪ್ಲೀಟ್ ಮಾಡಿದೆ.